Hello everyone, welcome back to my YouTube channel. ಇವತ್ತು ಗುರುಪೂರ್ಣಿಮಾ ಇದ್ದಿದ್ದರಿಂದ ನಮ್ಮನೆ ಹತ್ರನೇ ಇರೋ ನಿಯರ್ ಬೈ ಸಾಯಿಬಾಬನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬೆಳಗ್ಗೆ ಆಲ್ಮೋಸ್ಟ್ ಇವಾಗ ಏಳು ಕಾಲಾಗಿದೆ. ಇವಾಗ ಸಾಯಿಬಾಬನ ದೇವಸ್ಥಾನಕ್ಕೆ ಬಂದಿದ್ವಿ. ನಾವು ಅಂದ್ಕೊಂಡ್ವಿ ತುಂಬಾ ಕ್ರೌಡ್ ಇರುತ್ತೆ, ಬೇಗ ಹೋಗ್ಬಿಟ್ರೆ ಮತ್ತು ಮಕ್ಕಳು ಸ್ಕೂಲಿಗೆ ಕಳಿಸೋ ಅಷ್ಟೊತ್ತಿಗೆ ಬರೋದಕ್ಕೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಮಕ್ಕಳನ್ನ ಆರೂವರೆಗೆ ಎಬ್ಬಿಸಿ ಫ್ರೆಶ್ ಅಪ್ ಮಾಡಿ ಇನ್ನು ದೇವಸ್ಥಾನಕ್ಕೂ ಕರ್ಕೊಂಡು ಬಂದಿದ್ದಾಯಿತು. ಆಲ್ಮೋಸ್ಟ್ ನಾವು ಹೋಗಿದ್ದಿದ್ದು ಏಳು ಕಾಲು ಏಳುವರೆ ಹತ್ತತ್ರ ಆಗ್ಬಿಟ್ಟಿತ್ತು ಒಳಗಡೆ. ಅಷ್ಟೇನು ಕ್ರೌಡೇನು ಇರಲಿಲ್ಲ. ನಾವು ಅಂದ್ಕೊಂಡ್ವಿ ತುಂಬ ಕ್ರೌಡ್ ಇರುತ್ತೆ, ರಶ್ ಆಗುತ್ತೆ, ಮಕ್ಕಳು ಸ್ಕೂಲಿಗೆ ಹೋಗಿ ಬರೋಷ್ಟೊತ್ತಿಗೆ ಅಂದ್ಬಿಟ್ಟು ಇನ್ನು ಮನೇಲಿ ಟಿಫನ್ ಕೂಡ ಮಾಡಲಿಲ್ಲ. ಫಸ್ಟ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ದೀನಿ. ನಾವು ನಾವು ಹೋಗೋ ಟೈಮಿಗೆ ಹೋಮ ಎಲ್ಲ ನಡೀತಾಯಿತ್ತು, ತುಂಬಾ ಚೆನ್ನಾಗಿತ್ತು. ದೇವ್ರ ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು. ಬೆಳಗ್ಗೆನೇ ದೇವಸ್ಥಾನಕ್ಕೆ ಹೋದರೆ ಅಷ್ಟೇನು ಕ್ರೌಡೇನು ಇರೋದಿಲ್ಲ. ಇನ್ನು ಒಂಬತ್ತು ಗಂಟೆ ಹತ್ತು ಗಂಟೆ ಮೇಲೆ ಹೋದರೆ ಎಲ್ಲರೂ ಕೆಲ್ಸಕ್ಕೆ ಹೋಗ್ಬಿಟ್ಟಿರ್ತಾರೆ. ಇನ್ನು ಮನೇಲಿರೋ ಲೇಡೀಸ್ ಎಲ್ಲ ದೇವಸ್ಥಾನದಲ್ಲೇ ಇರ್ತಾರೆ. ಇನ್ನು ಫುಲ್ ರಶ್ ಇರುತ್ತೆ, ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಬೆಳಗ್ಗೆನೇ ಹೋಗಿದ್ದಾಯಿತು. ಇನ್ನು ಮಕ್ಳಿಗೂ ಕೂಡ ದೇವ್ರ ದರ್ಶನ ಮಾಡ್ದಂಗೆ ಆಗುತ್ತೆ ಅಂದ್ಬಿಟ್ಟು ಇನ್ನು ಅಲ್ಲಿ ಹಾಲಿನ ಅಭಿಷೇಕ ಎಲ್ಲ ಇತ್ತು, ಅದನ್ನು ಕೂಡ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತಗೊಂಡೆ ನಾನು. ದೇವ್ರ ದರ್ಶನ ಕೂಡ ತುಂಬಾ ಚೆನ್ನಾಗಾಯಿತು. ನಿಮಗೂ ಕೂಡ ಸಾಯಿಬಾಬನ ದರ್ಶನ ಮಾಡಿಸ್ತಾ ಇದ್ದೀನಿ. ನೀವು ಕೂಡ ಇಲ್ಲಿಂದನೇ ಕೈ ಮುಕ್ಕೊಳ್ಳಿ. ತುಂಬಾ ಚೆನ್ನಾಗಿ ರೆಡಿ ಮಾಡಿದರು ಸಾಯಿಬಾಬನ. ಇನ್ನು ಮಕ್ಕಳು ಕೂಡ ಆಶೀರ್ವಾದ ತೊಗೊಂಡ್ರು. ಇನ್ನು ತೊಗೊಂಡು ಸ್ವಲ್ಪ ಹೊತ್ತು ಹಾಗೆ ದೇವ್ರನ್ನ ಹಾಗೆ ನೋಡಿಕೊಂಡೇ ನಿಂತ್ಕೊಂಡ್ವಿ. ತುಂಬಾ ಚೆನ್ನಾಗಿ ರೆಡಿ ಮಾಡಿದರು ದೇವ್ರನ್ನ ಮಾತ್ರ. ಇನ್ನು ಜನ ಆಲ್ಮೋಸ್ಟ್ ಏಳು ಮುಕ್ಕಾಲು ಆಗ್ತೈತೆ. ಇನ್ನು ಇವಾಗ ಜನ ಇನ್ನು ಈ ಟೈಮಲ್ಲಿ ಇನ್ನು ಜನ ಕೂಡ ಜಾಸ್ತಿ ಆಗ್ತಾಯಿದ್ರು. ಇನ್ನು ಹೋಮ ಕೂಡ ನಡೀತಾ ಇತ್ತು. ಇನ್ನು ಅಲ್ಲಿ ಸ್ವಲ್ಪ ಹೊತ್ತು ಕೂತಿದ್ದು ರಿಟರ್ನ್ ನಾವು ಇವಾಗ ಬರ್ತಾ ಇದ್ದೀವಿ ಈಚೆಗೆ. ಇನ್ನು ಹೊರಗಡೆ ಬಂದರೆ ನಮಗೇನಾದರೂ ಸಾಯಿಬಾಬನ ವಿಗ್ರಹಗಳು ಬೇಕಾದರೆ, ಮತ್ತು ದೀಪ ಹಚ್ಚೋದಿದ್ರೆ, ಮತ್ತು ಅದಕ್ಕೇನಾದರೂ ಹೊರಗಡೆ ಇನ್ನೂ ಸ್ವಲ್ಪ ಐಟಮ್ಸ್ ಎಲ್ಲ ಇಕ್ಕಿದ್ರು, ಅದನ್ನೆಲ್ಲ ಬೇಕಾದವರು ತೊಗೋಬೋದು ಅಂತ ಹೇಳ್ಬಿಟ್ಟು ಇನ್ನು ನಾವು ಕೂಡ ಅಲ್ಲಿ ಪಕ್ಕದಲ್ಲೇ ಸಾಯಿಬಾಬನ ಫೋಟೋಗೆ ಆರತಿ ಎಲ್ಲ ಮಾಡ್ತಾಯಿದ್ರು.
ಇಲ್ಲಿ ನೋಡು ಬಾಲಾಜಿ.
ಅಲ್ಲಿ ಹೋಗಿ ನಮಸ್ಕಾರ ಎಲ್ಲ ಮಾಡಿಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿತ್ತು. ಇಲ್ಲೂ ಕೂಡ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಇನ್ನು ಮಕ್ಳ ಜೊತೆ ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ಇನ್ನು ಅಲ್ಲಿಂದ ಪ್ರಸಾದ ಕೂಡ ಕೊಡ್ತಾಯಿದ್ರು. ಇನ್ನು ಪ್ರಸಾದ ಕೂಡ ಇಸ್ಕೊಂಡು ಅಲ್ಲೇ ಕೂತ್ಕೊಂಡು ಮಕ್ಳಿಗೂ ಕೂಡ ತಿನ್ನಿಸ್ಕೊಂಡು ಬಂದಿದ್ದಾಯಿತು.
ಸಾ ಸ್ವಾಮಿ ಮಾಡ್ಕೊ. ತೆಗ್ದಾಕ್ಬಿಡಿಲ್ಲ.
ಅಲ್ಲ ಬೇಕಾದ್ರ ಅಲ್ಲಿ ಕಸದ ಬುಟ್ಟಿ ಐತೆ, ಚೀಲದ ಇದ್ದಾಕಿಲ್ವಾ ಚೀಲ ಅದ್ರೊಳಗಡೆ.
ಇನ್ನು ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಮುಗಿಸ್ಕೊಂಡು ಪ್ರಸಾದ ಎಲ್ಲ ತಿಂದ್ಕೊಂಡು ಇನ್ನು ಮನೆಗೆ ಬಂದು ಹುಡುಗರೆಲ್ಲ ಯೂನಿಫಾರ್ಮ್ ಹಾಕ್ಕೊಳ್ಳಿ ಅಂತ ಯೂನಿಫಾರ್ಮ್ ಎಲ್ಲ ತೆಗೆದು ಇಟ್ಟೆ. ಇನ್ನು ಕಾಫಿ ಮಾಡಿಕೊಟ್ಬಿಡೋಣ ಹುಡುಗರ್ಗೂ ಅಂತ ಹೇಳ್ಬಿಟ್ಟು ಇನ್ನು ಕಾಫಿ ಮಾಡ್ಲಿಕ್ಕೆ ಬಂದೆ. ಇನ್ನು ನಾನು ಕೂಡ ಕಾಫಿ ಮಾಡ್ಕೊಂಡು ಕುಡ್ದ್ಬಿಡೋಣ ಅಂದ್ಬಿಟ್ಟು ಇನ್ನು ಎಂಟು ಕಾಲಾಗಿತ್ತು. ಮನೆಗೆ ಬಂದು ಕಾಫಿ ಮಾಡಿ ಕುಡಿದ್ಬಿಟ್ಟು ಇನ್ನು ತರಕಾರಿ ಎಲ್ಲ ಸ್ವಲ್ಪ ಹಚ್ಕೋಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಇನ್ನು ತರಕಾರಿ ಎಲ್ಲ ಹಚ್ಕೊಂಡು ಅದನ್ನು ಕೂಡ ರೆಡಿ ಮಾಡಿಕೊಂಡೆ. ಸ್ವಲ್ಪ ಬೇಗ ಆಗೋ ಥರದ್ರಲ್ಲಿ ಉಪ್ಪಿಟ್ಟಲ್ವಾ ಅಂತ ಹೇಳ್ಬಿಟ್ಟು ಸರಿ ತರಕಾರಿ ಸಬ್ಬಕ್ಕಿ ಸಪ್ಪೆ ಎಲ್ಲ ಇತ್ತು, ಸರಿ ಅದನ್ನೇ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂತ ಅದಕ್ಕೂ ಎಲ್ಲ ರೆಡಿ ಮಾಡಿಕೊಂಡೆ. ಇವಾಗ ಯಾವ ರೀತಿ ಮಾಡ್ತೀನಿ ಅಂತ ಸಹ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡ್ಕೊಂಬರೋಣ. ಇನ್ನು ಫಸ್ಟು ಒಗ್ಗರಣೆ ಮಾಡಿ ಎಲ್ಲ ಹಾಕ್ಬಿಟ್ರೆ ಅದಾದಮೇಲೆ ರವೆ ಹುರ್ಕೊಳಕ್ಕೆ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಫಸ್ಟು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ನೀವು ಬಾಣಲೆ ಬೇಕಾದ್ರೆ ಇಟ್ಕೊಂಡು ಮಾಡ್ಬೋದು. ಕುಕ್ಕರ್ನ ಇಟ್ಟು ಕುಕ್ಕರಿಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಕಾಯಬೇಕು. ಎಣ್ಣೆ ಸ್ವಲ್ಪ ಕಾಯ್ದ ನಾನು ಸಾಸಿವೆನ ಹಾಕೋತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಚಿಟಪಟ ಅಂತ ಸಿಡಿಬೇಕು. ಅಷ್ಟೇ ನಾನು ಕಡಲೆ ಬೀಜ ಕಡಲೆಬೇಳೆ ಎರಡನ್ನೂ ತೆಗೆದಿಟ್ಕೊಂಡು ಅದನ್ನು ಸಹ ಹಾಕೋತಾ ಇದ್ದೀನಿ. ನೀವು ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ. ನಿಮ್ಮ ಮನೇಲಿ ಜಾಸ್ತಿ ಕಡಲೆಬೇಳೆ ಕಡಲೆ ಬೀಜ ತಿಂತಾರಂದರೆ ಜಾಸ್ತಿ ಕ್ವಾಂಟಿಟಿಲಿ ಹಾಕಿ. ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಸ್ವಲ್ಪ ಫ್ರೈ ಆಗಿದೆ, ಕಲರ್ ಚೇಂಜ್ ಆಗಿದೆ. ಇವಾಗ ನಾನು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವಿನ ಸೊಪ್ಪು, ಹಸಿ ಕರಿಬೇವಿನ ಸೊಪ್ಪಿತ್ತು, ಅದನ್ನು ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಉಪ್ಪಿಟ್ಟು ತುಂಬ ಕ್ವಿಕ್ಕಾಗೂ ಕೂಡ ಆಗುತ್ತೆ, ಹೆಲ್ತಿಗೂ ಕೂಡ ಒಳ್ಳೆಯದು. ಮಕ್ಕಳು ಯಾರಾದರೂ ಉಪ್ಪಿಟ್ಟು ತಿನ್ನಲ್ಲ ಅನ್ನೋರಿದ್ದರೆ ತರಕಾರಿ ಎಲ್ಲ ಹಾಕ್ಬಿಟ್ಟು ಮಾಡಿಬಿಟ್ಟು ಕೊಡಿ, ಅವ್ರಿಗೆ ತುಂಬಾ ಇಷ್ಟ ಆಗುತ್ತೆ. ತರಕಾರಿನೂ ತಿಂದಂಗೆ ಅನಿಸುತ್ತೆ. ಇನ್ನು ಸೊಪ್ಪುಗಳನ್ನು ಸಹ ಹಾಕಿ ಉಪ್ಪಿಟ್ಟನ್ನ ಮಾಡ್ಬೋದು, ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಕರಿಬೇವಿನ ಸೊಪ್ಪು ಹಸಿಮೆಣ್ಸಿನ್ಕಾಯಿ ಹಾಕಿದ್ನಲ್ಲ, ಇದನ್ನು ಕೂಡ ಫ್ರೈ ಮಾಡಿಕೊಂಡೆ. ಇವಾಗ ಈರುಳ್ಳಿನೂ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೆ ನಾನು, ಅದನ್ನು ಸಹ ಇವಾಗ ಈರುಳ್ಳಿನೂ ಸಹ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಇವಾಗ ಇದು ಕೂಡ ಸ್ವಲ್ಪ ಕಲರ್ನ ಚೇಂಜ್ ಆಗಬೇಕು. ಇವಾಗ ಇದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಇವಾಗ ನಾನು ಆಲ್ರೆಡಿ ಹುಳ್ಳಿಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಹುಳ್ಳಿಕಾಯಿ, ಕ್ಯಾರೆಟು, ಆಲೂಗೆಡ್ಡೆ, ಗೆಡ್ಡೆಕೋಸು ಎಲ್ಲನೂ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೆ. ಎಲ್ಲ ತರಕಾರಿನೂ ನೀಟಾಗಿ ವಾಶ್ ಮಾಡಿಬಿಟ್ಟು ಇವಾಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇವಾಗ ಸೇರಿಸ್ಕೊಂಡು ಇವಾಗ ಇದನ್ನು ಸಣ್ಣಗೆ ಹಚ್ಕೊಂಡಿದ್ದೀನಿ ನಾನು. ಆ ತರಕಾರಿ ಬೇಗ ಬೇಯಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಸಣ್ಣಗೆ ಕಟ್ ಮಾಡಿ ಹಚ್ಚಿ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಇವಾಗಲೇ ಉಪ್ಪು ಹಾಕೋದ್ರಿಂದ ತರಕಾರಿಗೂ ಸಹ ಉಪ್ಪು ಹಿಡಿಯುತ್ತೆ ಅಂತ ಹೇಳ್ಬಿಟ್ಟು ನಾನು ಇವಾಗಲೇ ಉಪ್ಪನ್ನ ಹಾಕೋತಾ ಇದ್ದೀನಿ. ಮತ್ತೇನು ಉಪ್ಪು ಹಾಕೋಣ ಅವಶ್ಯಕತೆ ಇರಲ್ಲ, ಒಂದೇ ಸತಿ ನೋಡಿ ಉಪ್ಪು ಹಾಕ್ಕೊಂಡು ನಾನು ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಇದರ ಎಣ್ಣೆಯಲ್ಲೇ ಫ್ರೈ ಆಗೋದ್ರಿಂದ ಸ್ವಲ್ಪ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಆಗುತ್ತೆ. ಇನ್ನು ಇದಕ್ಕೆ ಒಂದೇ ಒಂದು ಟೊಮೊಟೊ ಕೂಡ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಟೊಮೊಟೊ ಹಾಕಿಲ್ಲ ಅಂದ್ರೂ ನಡೀತೆ, ಒಂದೇ ಒಂದು ಟೊಮೊಟೊ ಹಾಕಿದ್ರೆ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದೇ ಒಂದು ಟೊಮೊಟೊ ಹಾಕ್ಕೊಂಡು ಅದನ್ನು ಸಹ ಇವಾಗ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಇದು ಎಣ್ಣೆಯಲ್ಲೇ ಬೆಂದಿರೋದ್ರಿಂದ ಇನ್ನು ನೀರು ಹಾಕಿ ತುಂಬ ಹೊತ್ತು ಬೇಯಿಸೋ ಅವಶ್ಯಕತೆ ಇರೋದಿಲ್ಲ ನಾವು.
ಇವಾಗ ಇದು ಫ್ರೈ ಆಗಿದೆ. ಇವಾಗ ನಾನು ಮಿಕ್ಸ್ ಮಾಡಿಕೊಂಡು ನೀರನ್ನ ಹಾಕೋತಾ ಇದ್ದೀನಿ. ಒಂದು ಲೋಟ ರವೆಗೆ ಎರಡು ಲೋಟ ನೀರು ಥರ ನಾನು ಎರಡು ಲೋಟ ರವೆ ತೊಗೊಂಡಿದ್ದರಿಂದ ಇದು ನಾನು ಮೀಡಿಯಮ್ ಗ್ಲಾಸಲ್ಲಿ ರವೆ ತೊಗೊಂಡಿರೋದು. ಅದರಿಂದ ನಾಲ್ಕು ಲೋಟದಷ್ಟು ನೀರನ್ನ ಹಾಕ್ಕೊಂಡು ಮಿಕ್ಸ್ನ ಮಾಡ್ಕೊತಾ ಇದ್ದೀನಿ ನಾನು. ಅದ್ರ ಜೊತೆ ಸ್ವಲ್ಪ ಸಬ್ಬಕ್ಕಿ ಸೊಪ್ಪಿತ್ತು, ಸರಿ ಅದನ್ನು ಕೂಡ ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡು ಅದನ್ನು ಸಹ ಇವಾಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸಬ್ಬಕ್ಕಿ ಸೊಪ್ಪು ಹಾಕೋದ್ರಿಂದ ತುಂಬಾ ಒಳ್ಳೆಯದು, ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ. ಮಕ್ಳಿಗೂ ಕೂಡ ತಿನ್ನಲ್ಲ ಅಂತಾರಲ್ಲ ಸಬ್ಬಕ್ಕಿ ಸೊಪ್ಪನ್ನ, ಈ ರೀತಿ ಹಾಕ್ಕೊಟ್ರೆ ಅವ್ರಿಗೂ ಕೂಡ ಗೊತ್ತಾಗಲ್ಲ, ಕೊತ್ತಂಬರಿ ಸೊಪ್ಪು ಅಂದ್ಕೊಂಡು ಹಾಗೆ ತಿನ್ಕೊಬಿಡ್ತಾರೆ. ಇನ್ನು ಸಬ್ಬಕ್ಕಿ ಸೊಪ್ಪನ್ನು ಕೂಡ ತೊಳೆದ್ಬಿಟ್ಟು ಅದನ್ನು ಸಹ ಸೇರಿಸಿದ್ದೀನಿ.
ಇವಾಗ ಇದಕ್ಕೆ ಹಸಿ ಕಾಯಿ ತುರಿ ಕೂಡ ಹಾಕ್ಕೊಂಡಿದ್ದೀನಿ. ನಿಮ್ಮ ಮನೇಲಿ ಇದ್ದರೆ ಹಸಿ ಕಾಯಿ ತುರಿ ಹಾಕಿ ಆಪ್ಷನಲ್ಲು, ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಅದ್ರ ಜೊತೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿ ಇವಾಗ ಪ್ಲೇಟ್ನ ಮುಚ್ಚಿ ಕುದಿಲಿಕ್ಕೆ ಬಿಡ್ತಾಯಿದ್ದೀನಿ. ಅಷ್ಟರೊಳಗಡೆ ನಾನು ರವೆ ಕೂಡ ಹುರ್ಕೊಂಬಿಡ್ತೀನಿ. ಇದೆಲ್ಲ ಸ್ವಲ್ಪ ಕುದಿಯಲಿಕ್ಕೆ ಟೈಮ್ ತೊಗೊಳುತ್ತಲ್ಲ, ಅಷ್ಟರೊಳಗಡೆ ನಾನು ರವೆ ಕೂಡ ಹುರ್ಕೊಬಿಡ್ಬೋದು. ಇದು ಮೀಡಿಯಮ್ ರವೆ ತೊಗೊಂಡಿದ್ದೀನಿ ನಾವು ಉಪ್ಪಿಟ್ಟಿಗೆ. ಬನ್ಸಿ ರವೆಲೂ ಸಹ ಉಪ್ಪಿಟ್ಟು ಮಾಡಿದ್ರೆ ಅದು ಕೂಡ ಚೆನ್ನಾಗಿರುತ್ತೆ. ಬನ್ಸಿ ರವೆ ಉಪ್ಪಿಟ್ಟಿಗೆ ತರಕಾರಿ ಹಾಕೋ ಅವಶ್ಯಕತೆ ಇರಲ್ಲ, ಹಾಗೆ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಇದು ಸಣ್ಣ ರವೆ ಉಪ್ಪಿಟ್ಟಲ್ವ, ಎಲ್ಲರೂ ಸ್ವಲ್ಪ ತಿನ್ನೋದಕ್ಕೆ ಇದು ಮಾಡ್ತಾರೆ ಅಂದ್ಬಿಟ್ಟು ನಾನು ತರಕಾರಿ ಎಲ್ಲ ಹಾಕಿ ಸಬ್ಬಕ್ಕಿ ಸೊಪ್ಪೆಲ್ಲ ಹಾಕಿ ಮಾಡೋದು. ಇವಾಗ ರವೆನೂ ಕೂಡ ಹುರಿದಿದ್ದಾಯಿತು. ಅಷ್ಟರೊಳಗಡೆ ನೋಡಿ ಇವಾಗ ಉಪ್ಪಿಟ್ಟು ಇಟ್ಟಿದ್ನಲ್ಲ ಅದು ಕೂಡ ಚೆನ್ನಾಗಿ ಕುದೀತಾ ಇದೆ. ಇವಾಗ ರವೆ ಹುರಿದಿದ್ದೀವಲ್ಲ, ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಇವಾಗ ಇದನ್ನು ಒಂದ್ಸತಿ ಟೇಸ್ಟ್ ಚೆಕ್ ಮಾಡ್ಕೊಂಬೋಣ, ಏನಾದರೂ ಉಪ್ಪು ಜಾಸ್ತಿ ಆಗಿದೆಯಾ ಕಡಿಮೆ ಆಗಿದೆಯಾ ಅಂತ ಟೇಸ್ಟ್ ನನಗೆ ಕರೆಕ್ಟಾಗಿ ಅನಿಸಿತ್ತು. ಇವಾಗ ನಾನು ಆಲ್ರೆಡಿ ರವೆನ ಹುರಿದು ಇಟ್ಟಿದ್ನಲ್ಲ, ಇವಾಗ ರವೆನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು. ಯಾಕಂದರೆ ಒಂದು ಕೈಯಲ್ಲಿ ಕ್ಯಾಮ್ರಾ ಇತ್ತು, ಇನ್ನೊಂದು ಕೈಯಲ್ಲಿ ರವೆನ ಹಾಕ್ಕೊತಾ ಇದ್ದೆ. ನಾನು ರವೆನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊತೀನಿ ಇವಾಗ ಒಂದು ಸತಿ. ನೋಡಿ ಇವಾಗ ರವೆನ ಹಾಕಿ ಆಗಿದೆ. ಇವಾಗ ನಾನು ಮಿಕ್ಸ್ನ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಕುದಿ ಬರುತ್ತಲ್ಲ, ಆವಾಗ ಹಾಕಿದ್ರೆ ಉಪ್ಪಿಟ್ಟು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಲೋ ಫ್ಲೇಮ್ನ ಇಟ್ಕೊಂಡು ಇವಾಗ ರವೆನ ಉಪ್ಪಿಟ್ಟನ್ನ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದು ಹೈ ಫ್ಲೇಮ್ ಇಟ್ಬಿಟ್ರೆ ಚೆನ್ನಾಗಿ ಕೊತ ಕೊತ ಅಂತ ಕುದಿಯುತ್ತಲ್ಲ, ಆವಾಗ ಕಿಚನ್ ಎಲ್ಲ ಗಲೀಜಾಗ್ಬಿಡುತ್ತೆ, ಜಾಸ್ತಿ ಸಿಡಿದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಎರಡು ನಿಮಿಷ ಮುಚ್ಚಿಟ್ಟಿದ್ದೆ ಅಳ್ಕೊಂಡ್ಲಿ ಅಂದ್ಬಿಟ್ಟು.
ತಿರ್ಗಿಸ್ಕೊತಾ ಇದ್ದೀನಿ.
ಇವಾಗ ಅಳ್ಕೊಂಡಿದ್ದೆ, ಯಾವ ರೀತಿ ಆಗಿದೆ ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗಿದೆ. ಇವಾಗ ನಾನು ಸರ್ವ್ ಮಾಡಿ ಕೂಡ ತೋರಿಸ್ತೀನಿ. ಬಿಸಿ ಬಿಸಿಯಾಗಿ ಉಪ್ಪಿಟ್ಟು ಜೊತೆ ಕಾಫಿ ಆರ್ ಟೀ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಆ ಉಪ್ಪಿಟ್ಟನ್ನ ಟ್ರೈ ಮಾಡಿ. ಯಾರಾದರೂ ತರಕಾರಿ ಹಾಕಿ ಮಾಡಿಲ್ಲ ಅಂದರೆ ತರಕಾರಿ ಹಾಕಿ ಟ್ರೈ ಮಾಡಿ. ಇದ್ಕಿದ ಬೇಳೆ ಸೀಸನಲ್ಲಿ ಇದ್ಕಿದ ಬೇಳೆ ಹಾಕ್ಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಅಜ್ಜಿ ಇದ್ದಾಗ ಅವ್ರು ತುಂಬ ಜಾಸ್ತಿ ಇದ್ಕಿದ ಬೇಳೆ ಹಾಕ್ಬಿಟ್ಟು ಉಪ್ಪಿಟ್ಟನ್ನ ಮಾಡಿಸ್ತಾಯಿದ್ರು, ತುಂಬಾ ಚೆನ್ನಾಗಿರೋದು ಟೇಸ್ಟ್ ವೈಸು ಅವರೆಕಾಳು ಉಪ್ಪಿಟ್ಟು ಮಾಡೋದ್ರಿಂದ. ಇವಾಗ ನಾನು ಬೌಲಿಗೆ ಹಾಕ್ಕೊಂಡು ಸರ್ವ್ ಮಾಡಿ ಕೂಡ ತೋರಿಸ್ತಾನೆ. ಇದ್ರ ಜೊತೆ ಉಪ್ಪಿನಕಾಯಿ, ಕಾಫಿ ಆರ್ ಟೀ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ನೀವು ಯಾವ ರೀತಿ ಮಾಡ್ತೀರಾ ಅಂತ ಗೊತ್ತಿಲ್ಲ, ನಾನು ಯಾವ ರೀತಿ ಮಾಡ್ತಾಯಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನು ಟಿಫನ್ ಎಲ್ಲ ಮುಗಿಸಿ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಬಿಟ್ಟು ಬಂದು ಇನ್ನು ನನ್ನ ಕೆಲಸ ಸ್ಟಾರ್ಟ್ ಅಲ್ಲ, ನನ್ನ ಕೆಲಸಗಳು ಮಾಡ್ಕೋಬೇಕು. ನಾನು ಕೂಡ ಮಿಷಿನ್ ಮೇಲೆ ಕುತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇನ್ನು ಎಲ್ಲ ರೆಡಿ ಮಾಡಿಕೊಂಡೆ. ನಮ್ಮ ಮನೆ ಮೇಲ್ಗಡೆ ಇರೋರು ಸ್ವಲ್ಪ ತಲ್ದಿಮ್ ಕವರ್ಗಳನ್ನ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡು ಒಂದು ಹಾಫ್ ಆನ್ ಅವರ್ ಫೋನ್ ನೋಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದೆ. ಅದಾದಮೇಲೆ ಇನ್ನು ಕೂತ್ಕೊಂಡು ತಲ್ದಿಮ್ ಮೇಲೆ ಅವ್ರು ಒಂದು ಸೈಜ್ನ ಕೊಟ್ಟಿದ್ದರು, ನಾನೇ ಅವ್ರಿಗೆ ಹೊಲ್ಕೊಟ್ಟಿದ್ದು. ಇನ್ನು ಇದೇ ಸೈಜ್ಗೆ ತಲ್ದಿಮ್ ಕವರ್ಗಳು ಬೇಕು ಅಂತ ಹೇಳಿದ್ದು. ಇದು ಶರ್ಟ್ ಪೀಸು, ಅವ್ರಿಗೂ ಸಹ ಒಂದು ಐದು ತಲ್ದಿಮ್ ಕವರ್ ಆಯಿತು. ಮಿಕ್ಕಿರೋ ಬಟ್ಟೆನಲ್ಲಿ ಕರ್ಚೀಫ್ ಮಾಡಿಕೊಡಿ ಅಂತ ಹೇಳಿದ್ರು. ಇನ್ನು ಅದನ್ನು ಕೂಡ ಸ್ಟಿಚ್ ಮಾಡಿ ಮುಗಿಸ್ದೆ. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೋಗ್ಬರಲಾ?